ದಾಂಡೇಲಿಯ ಹಿರಿಯ ನಾಗರಿಕರ ಹಾಗೂ ನಾಗರಿಕರ ಸಮಿತಿಗೆ ನೂತನ ಪದಾಧಿಕಾರಿಗಳ ಆಯ್ಕೆ. ಅಧ್ಯಕ್ಷರಾಗಿ ಎಂಆರ್ ನಾಯಕ ಆಯ್ಕೆ. dandeli ತಾಲೂಕಿನ ಹಿರಿಯ ನಾಗರಿಕರ ಹಾಗೂ ನಾಗರಿಕರ ಸಮಿತಿಯ ಮುಂದಿನ ಮೂರು ವರ್ಷಗಳ ಅವಧಿಗೆ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯು ಇಂದು ಭಾನುವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆ ಸುಮಾರಿಗೆ ಹಳೆ ನಗರಸಭೆಯ ಕೊಠಡಿಯಲ್ಲಿರುವ ಹಿರಿಯ ನಾಗರಿಕರ ಹಾಗೂ ನಾಗರಿಕರ ಸಮಿತಿಯ ಕಾರ್ಯಾಲಯದಲ್ಲಿ ಜರುಗಿತು. ಇಂದು ನಡೆದ ಸಮಿತಿಯ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಹಿರಿಯ ನಾಗರಿಕರ ಹಾಗೂ ನಾಗರಿಕರ ಸಮಿತಿಗೆ ಸಮಿತಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಮಾಜಿ ನಗರಸಭಾ ಸದಸ್ಯರಾದ ಎಂಆರ್ ನಾಯಕ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಸಮಿತಿಯ ಉಪಾಧ್ಯಕ್ಷರಾಗಿ ಶ್ಯಾಮ್ ಬೆಂಗಳೂರು, ಪ್ರಧಾನ ಕಾರ್ಯದರ್ಶಿಯಾಗಿ ಆರ್ ವಿ ಗಡೆಪ್ಪನವರ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಸಮಿತಿಯ ಸಹ ಕಾರ್ಯದರ್ಶಿಯಾಗಿ ಗುರುಬಸಪ್ಪ ಕಳಲಕೊಂಡ ಹಾಗೂ ಖಜಾಂಚಿಯಾಗಿ ರವಿಕುಮಾರ್ ಡಿ ಚೌಹಾಣ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳನ್ನಾಗಿ D G Desai, S B Gubbiyavar, S Y Prabhu, K F Karar, Ramesh Chandavar, Renuka R Bandam ಅವರನ್ನು ಆಯ್ಕೆ ಮಾಡಲಾಯಿತು. ಸಮಿತಿಯ ನೂತನ ಪದಾಧಿಕಾರಿಗಳ ಆಯ್ಕೆಗೂ ಮುನ್ನ ದಾಂಡೇಲಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿರಿಯ ನಾಗರಿಕರ ಹಾಗೂ ನಾಗರಿಕರ ಸಮಿತಿಯನ್ನು ಪ್ರವರ್ತಿಸಿಕೊಂಡು ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಅನುಪಮ ಸೇವೆಯನ್ನು ಸಲ್ಲಿಸಿ ತಾಲೂಕಿನ ಅಸಂಖ್ಯಾತ ಹಿರಿಯ ನಾಗರಿಕರ ಕಲ್ಯಾಣಕ್ಕಾಗಿ ಹಾಗೂ ಸರ್ಕಾರದ ಸೌಲಭ್ಯಕ್ಕಾಗಿ ಅತ್ಯಂತ ಬದ್ಧತೆಯಿಂದ ಕಾರ್ಯನಿರ್ವಹಿಸಿದ್ದ ದಿವಂಗತ ವಿ ಎ ಕೋನಾಪುರಿ ಅವರ ಸೇವೆಯನ್ನು ಸ್ಮರಿಸಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಲಾಯಿತು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಎಂಆರ್ ನಾಯಕ ಅವರು ಸಮಿತಿಯ ಸರ್ವ ಪದಾಧಿಕಾರಿಗಳ ಹಾಗೂ ಸರ್ವ ಸದಸ್ಯರ ಸಹಕಾರದಲ್ಲಿ ಜನಪರ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಎಂ ಆರ್ ನಾಯಕನಾದ ನಾನು ದಾಂಡೇಲಿಯ ಹಿರಿಯ ನಾಗರಿಕ ಮತ್ತು ನಾಗರಿಕ ಸಮಿತಿಯ ಅಧ್ಯಕ್ಷನಾಗಿ ಇವತ್ತು ಆ, ಸಾರ್ವ ಅವಿರೋಧವಾಗಿ ಆಯ್ಕೆಯಾಗಿದ್ದ ಆಗಿದ್ದೇನೆ. ಅಷ್ಟೇ ಅಲ್ಲದೆ ನನ್ನ ಆ, ಮೂರು ವರ್ಷದ ಸಲುವಾಗಿ ತಯಾರಾದ ಒಂದು ಕಮಿಟಿ ಕೂಡ ನನ್ನ ಸಂಗಡ ಇದೆ. ಸ ಕಾರ್ಯದರ್ಶಿಗಳಾಗಿ ನಮ್ಮ ಗಡೆಪ್ಪನವರಾಗಿದ್ದಾರೆ, ಉಪಾಧ್ಯಕ್ಷರಾಗಿ ಶ್ರೀಯುತ ಶ್ಯಾಮ್ ಬೆಂಗಳೂರವರಿದ್ದಾರೆ, ಟ್ರೆಜರರಾಗಿ ರವಿಕುಮಾರ್ ಇದ್ದಾರೆ. ಅಲ್ಲಿ ನಮ್ಮ ಹಳೆ ಮಾಜಿ ಅಧ್ಯಕ್ಷ ಸ ಉಪಾಧ್ಯಕ್ಷ ಸೆಕ್ರೆಟರಿ ಆದಂಥ ಕಡಲ್ಕೊಂಡವರು ಬಸಪ್ಪ ಕಡಲ್ಕೊಂಡಿದ್ದಾರೆ.
ಡಿ ಜಿ ದೇಸಾಯಿ ಅವರು ಟ್ರೆಜರರ್ ಇದ್ದಾರೆ ಮತ್ತು ಕೆಲವು ಜನ ಈಗ ಇಲ್ಲಿ ಅಬ್ಸೆನ್ಸ್ ಇದೆ.
ಗುಬ್ಬಿ ಗುಬ್ಬಿ ಕಾರ್ಯಕಾರಿ.
ಗುಬ್ಬಿ ಅವರು ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಿದ್ದಾರೆ. ಆ, ಇವರೆಲ್ಲರನ್ನ ಕೂಡಿಕೊಂಡು ಮುಂದಿನ ದಿನಗಳಲ್ಲಿ ನಾನು ಈ ಸಂಘನ ಈ ಹಿಂದಿನ ಅಧ್ಯಕ್ಷರು ಯಾವ ಸ್ಥಿತಿಯಾಗಿ ನಡೆಸ್ಕೊಂಡಿದ್ರೋ ಆ, ಅದೇ ರೀತಿಯ ಸ್ಥಿತಿಯಲ್ಲಿ, ಅದಕ್ಕಿಂತ ಹೆಚ್ಚಿನ ಸ್ಥಿತಿಯಲ್ಲಿ ಅದನ್ನು ನಡ್ಸ್ಕೊಂಡು ಹೋಗಲಿಕ್ಕೆ ಇಷ್ಟ ಇಷ್ಟಪಡ್ತೇನೆ, ಪ್ರಯತ್ನ ಪಡ್ತೇನೆ, ಮಾಡಿಕೊಡ್ತೇನೆ ಎಂಬುವಂಥ ವಿಶ್ವಾಸ ತಮಗೆ ಕೊಡ್ತೀನಿ.